ಇಂಥವನ್ನ ನಿಮ್ಮ ಪಕ್ಷದಿಂದ ಇವತ್ತು ನೀವು ಉಚ್ಚಾಟನೆ ಮಾಡಬೇಕಾಗಿ ನಾನು ಪಕ್ಷಕ್ಕೆ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ನಿಜಾನೇ, ಆದರೆ ರಮೇಶ್ ಕುಮಾರ್ನ ಯಾಕಪ್ಪ ಸೋಲಿಸಿದ್ರಲ್ಲಿ? ನೀವು ಗಠಬಂಧನ ಕಟ್ಟಿದ್ರಲ್ಲ, ರಮೇಶ್ ಕುಮಾರ್ನ ಯಾಕೆ ಸೋಲಿಸಿದ್ರಿ? ಅವ್ರು ಗೆಲ್ಲಿಬೇಕಾಗಿತ್ತಲ್ಲ, ಕಾರಣ ಏನು? ಎಲ್ಲ ನಿಮ್ಮ ಒಂದು ತೆವಳಿಗೆ, ನಿಮ್ಮ ಒಂದು ದಾಹಕ್ಕೆ, ನಿಮ್ಮ ಒಂದು ಇಂಪ್ರೂವ್ಮೆಂಟ್ ಆಗೋದಕ್ಕೆ ಈ ಕೆಲಸ ನೀವು ರಾಜಕೀಯದಲ್ಲಿ ಇವತ್ತು ಕುತಂತ್ರಗಳು ಕುತ್ರ ಮೇಲೆ ಕುತಂತ್ರಗಳು ಮಾಡಿ ಎಬ್ಬರಿಸ್ತಾ ಇದ್ದೀರಾ. ಆದರೆ ಇವತ್ತು ಈ ಸಮುದಾಯ ಜನಾನ ಜನಾಂಗದ ಒಂದು ನಾಯಕನಾಗಿರ್ತಕ್ಕಂಥ ಖರ್ಗೆಜಿ ಅವ್ರನ್ನ ಕ್ವಶನ್ ಮಾಡಿದ್ದೀವಿ ಅಂತ ಹೇಳಿದ್ರೆ ಇವತ್ತು ರಾಹುಲ್ ಗಾಂಧಿ ಅವರು, ಸೋನಿಯಾ ಗಾಂಧಿ ಅವರು, ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು ಇವತ್ತು ಗಮನಿಸಬೇಕು. ರಾಜ್ಯದಲ್ಲಿ ನಡೆದಿರ್ತಕ್ಕಂಥದ್ದು ಕಾಂಗ್ರೆಸ್ ಪಾರ್ಟಿಯಲ್ಲೇ ಇಟ್ಕೊಂಡು ಕಾಂಗ್ರೆಸ್ ಅವ್ರನ್ನ ಕಾಂಗ್ರೆಸ್ ಅವ್ರನ್ನ ಖರ್ಗೆಜಿ ಅವ್ರನ್ನ ಇವತ್ತು ನೀವು ಕ್ವಶನ್ ಮಾಡ್ತಾ ಇದ್ದೀರಾ. ಇವತ್ತು ಖರ್ಗೆ ಸಾಹೇಬ್ರೆ, ದಯವಿಟ್ಟು ಕೋಲಾರದ ಎಮ್ ಎಲ್ ಸಿ ಆಗಿರ್ತಕ್ಕಂಥವ್ರು ನಿಮ್ಮ ವಿರುದ್ಧವಾಗಿ ಅವರು ಧ್ವನಿ ಎತ್ತಿದ್ದಾರೆ, ನಿಮ್ಮ ವಿರುದ್ಧವಾಗಿ ಮಾತಾಡ್ತಾ ಇದ್ದಾರೆ. ನಿಮ್ಮ ಏನು ತಾವುಗಳು ಸೀಟ್ನ ಮಿನಿಸ್ಟರ್ಗೆ ಈ ಜನಾಂಗದ ನಾವು ನಂಬಿಕೊಂಡಿರ್ತಕ್ಕಂಥ ಜನಾಂಗದ ನಾಯಕರು ನೀವು ಇವತ್ತು ರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಹೆಸರು ಮಾಡಿರ್ತೀರಾ. ಇಡೀ ರಾಷ್ಟ್ರ ಅಂತ ಹೇಳಿದ್ರೆ ಎಲ್ಲ ನಮ್ಮ ಇಡೀ ನಮ್ಮ ಏನು ಭಾರತದ ದೇಶದಲ್ಲಿ ಇವತ್ತು ನೀವು ಅಂದರೆ ಇವತ್ತು ಒಂದು ಹೆಸರೈತೆ, ಈ ಸಮುದಾಯದ ನಾಯಕರು ಇವತ್ತು ಅಂತಕ್ಕಂಥ ಹೆಸರೈತೆ. ನಿಮ್ಮ ವಿರುದ್ಧವಾಗಿ ಆತನ ಎದ್ದೇಳ್ತಾ ಇದ್ದಾನೆ ಅಂತ ಹೇಳಿದ್ರೆ ದಯವಿಟ್ಟು ಇನ್ನೂ ಏನು ಮಾಡ್ಕೊಂಡಿದ್ದೀರಾ? ಇಂಥವನ್ನ ನಿಮ್ಮ ಪಕ್ಷದಿಂದ ಇವತ್ತು ನೀವು ಉಚ್ಚಾಟನೆ ಮಾಡಬೇಕಾಗಿ ನಾನು ಪಕ್ಷಕ್ಕೆ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.